Kittandur ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆ ಮಾಲೂರು ಪುರಸಭೆಯ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ವಿಜಯಲಕ್ಷ್ಮಿ ಲಕ್ಷ್ಮೀನಾರಾಯಣ್ ರವರು ಭಾರೀ ಬಹುಮತದಿಂದ ಗೆಲುವು ಸಾಧಿಸಿದ್ದಾರೆ. ಚುನಾವಣೆಯ ಗೆಲುವಿನ ಫಲಿತಾಂಶ ಹೊರಬೀಳುತ್ತಿದ್ದಂತೆ ಪುರಸಭೆಯ ಹೊರಗೆ ಜಮಾಯಿಸಿದ್ದ ಅಪಾರ ಸಂಖ್ಯೆಯ ಕಾಂಗ್ರೆಸ್ ಬೆಂಬಲಿಗರು, ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿಕೆ ಮಾಡಿ ಸಂಭ್ರಮ ಸಡಗರ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾಲೂರು ಶಾಸಕರಾದ ಕೆವೈ ನಂಜೇಗೌಡರು, ಜಿಲ್ಲಾ ಪಂಚಾಯತ್ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಜಿಲ್ಲಾಧ್ಯಕ್ಷ ಲಕ್ಷ್ಮೀನಾರಾಯಣ್, ಕೋಲಾರ ಎಸ್ಸಿ ಎಸ್ಟಿ ಘಟಕದ ಕಾಂಗ್ರೆಸ್ ವಿಭಾಗದ ಅಧ್ಯಕ್ಷ ಕೆ ಜಯದೇವ್, ಮಾಲೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಜಯ ನರಸಿಂಹ, ಮುಖಂಡರಾದ ಮಧುಸೂದನ್, ಡಾಕ್ಟರ್ ನಾಗರಾಜ್, ತಪಲಾ ನಾರಾಯಣಪ್ಪ ಮತ್ತಿತರ ಅನೇಕ ಗಣ್ಯರು ವಿಜೇತರಾದ ವಿಜಯಲಕ್ಷ್ಮಿ ಲಕ್ಷ್ಮೀನಾರಾಯಣರವರನ್ನು ಹೂಮಾಲೆ ಹಾಕಿ ಸಂಭ್ರಮ ಅಭಿನಂದನೆ ವ್ಯಕ್ತಪಡಿಸಿದರು. Kittandur Venkatram, Punch T V news, Kolar.
Lakshminarayan ಅವರು ಆಯ್ಕೆ ಆಗಿದ್ದಾರೆ. ತುಂಬ ಖುಷಿ ಆಗ್ತದೆ. ಪಕ್ಷವನ್ನು ಕಟ್ಟೋದಕ್ಕೆ ಯಾವ ರೀತಿ ಕಷ್ಟಪಟ್ವಿ, ಪಕ್ಷವನ್ನು ಕಟ್ಟುವಂಥ ಸಂದರ್ಭದಲ್ಲಿ ಯಾರ್ಯಾರು ಒಗ್ಗಟ್ಟಾಗಿ ಪಕ್ಷವನ್ನು ಕಟ್ಟಿದ್ವಿ. ಕಟ್ಟಿದಾದ ಮೇಲೆ ಈ ತಾಲೂಕಲ್ಲಿ ಹದಿನೈದು ವರ್ಷ ಆದಮೇಲೆ ಶಾಸಕರಾಗಿ, ಕಾಂಗ್ರೆಸ್ ಶಾಸಕರಾಗಿ ಆಯ್ಕೆ ಮಾಡಿಕೊಂಡ್ರು. ಅದಾದ ಮೇಲೆ ಕಾಂಗ್ರೆಸ್ ಶಾಸಕರಾಗಿ ಸುಮ್ಮನೆ ಮನೆಯಲ್ಲೇ ಕೂತ್ಕೊಂಡೆ ಪಕ್ಷವನ್ನು ಕಟ್ಟುವಂಥ ಜವಾಬ್ದಾರಿ, ಕಾರ್ಯಕರ್ತರಿಗೆ ಕೊಡುವಂಥ ಅವಕಾಶಗಳು, ಯಾವುದೇ ಚುನಾವಣೆ ಬಂದು ಕೂಡ ನಮ್ಮ ಒಗ್ಗಟ್ಟಿಂದ ಸುಮಾರು ಅವಕಾಶಗಳನ್ನು ತಗೊಂಡಿದ್ವಿ. ಅದೇ ರೀತಿ ಮಾಲೂರು ಪುರಸಭೆಯನ್ನು ಕೂಡ ಸುಮಾರು ಹದಿನೈದು ವರ್ಷ ಆದಮೇಲೆ ಕಾಂಗ್ರೆಸ್ಸಿನ ಆಡಳಿತವನ್ನು ತಗೊಂಡಂಥ ಸಂದರ್ಭದಲ್ಲೂ ಕೂಡ ಕಷ್ಟಪಟ್ಟು ನಮ್ಮ ಒಗ್ಗಟ್ಟಿದ್ದರಿಂದ ಪುರಸಭೆ ಆಡಳಿತವನ್ನು ಕಾಂಗ್ರೆಸ್ಸಿನ ಆಡಳಿತವಾಗಿ ತಗೊಂಡಾದ್ಮೇಲೆ ನಾವು ಏನು ಯಾವ ರೀತಿ ನಾವು ತೀರ್ಮಾನ ತಗೊಂಡ್ವಿ ಪಕ್ಷ ಮತ್ತು ನಾವು ನಾಯಕರುಗಳು, ಆ ತೀರ್ಮಾನ ಪ್ರಕಾರ ಮೊದಲಿಂದ ಆದಂಥ ಅಧ್ಯಕ್ಷರೆಲ್ಲರೂ ಕೂಡ ಅಷ್ಟೇ. ಅದು ಮುರಳಿ ಆಗಿರ್ಬೋದು, ಮುರಳಿ ಆದ್ಮೇಲೆ ಭವ್ಯ ಶಂಕರ್ ಆಗಿರ್ಬೋದು, ಮಂಜು ಆಗಿರ್ಬೋದು, ಅದಾದ್ಮೇಲೆ ಕೋಮಲ ನಾರಾಯಣವರಾಗಿರ್ಬೋದು. ಆದ್ರೆ ನಾನು ನಮ್ಮ ಅಧ್ಯಕ್ಷರಾಗಿ ಆಯ್ಕೆ ಆಗೋದಕ್ಕೆ ಇಪ್ಪತ್ತೆರಡು ಜನ ಮೆಂಬರ್ಸ್ ಏನು ಸಹಕಾರ ಕೊಟ್ಟರು ಅವ್ರಿಗೆಲ್ಲರೂ ಕೂಡ ಧನ್ಯವಾದಗಳು ಹೇಳ್ತಾರೆ. ಆದೇಶವನ್ನು ಕೂಡ ಕೊಡಬೇಕು ಅಂತೇಳಿ ಈಗಾಗಲೇ ಸರ್ಕಾರದ ಪ್ರಸ್ತಾಪನೆ ಮಾಡಿದ್ದೀನಿ. ಅದಕ್ಕೂ ಕೂಡ ಮುಜರಾ ನಮ್ಮ ಮಂತ್ರಿಗಳಾದ ಜಮೀರ್ ಅಹಮದ್ ಅವರು ಕೂಡ ಒಪ್ಕೊಂಡಿದ್ದಾರೆ. ಆದಷ್ಟು ಬೇಗನೆ ಫ್ರೀ ಸೈಟ್ ಮತ್ತೆ ಮನೆಯನ್ನು ಕೊಡುವಂಥದ್ದು ಮುಖ್ಯಮಂತ್ರಿ ಮುಖೇನ ಆ ಕಾರ್ಯಕ್ರಮ ಕೂಡ ಮಾಡ್ತೀವಿ. ಮಾಲೂರು ತಾಲೂಕಿನ ಅಭಿವೃದ್ಧಿಗೆ ಅತಿ ಹೆಚ್ಚಿನ ಒತ್ತನ ಅವಕಾಶವನ್ನು ಸರ್ಕಾರದ ತಗೊಳ್ಳೋ ಜೊತೆಗೆ ಯಾವತ್ತೂ ಅಷ್ಟೇ ನಮ್ಮ ಒಗ್ಗಟ್ಟಿದ್ರೆ ಯಾವುದೇ ಪಕ್ಷ ಯಾವುದೇ ನಾಯಕ ಏನು ಮಾಡಕ್ ಆಗುದಿಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ. ಮತ್ತೆ ತಾಲೂಕ್ ಪಂಚಾಯತಿ ಬರಲಿ, ಇಲ್ಲ ಎಂ ಎಲ್ ಎ ಎಲೆಕ್ಷನ್ ಮತ್ತೆ ಬರಲಿ, ಯಾವತ್ತೂ ಕೂಡ ನಮ್ಮ ಒಗ್ಗಟ್ಟು ನಿಂಗೆ ಮುಂದಕ್ಕೆ ಮುಂದುವರ್ಸ್ಕೊಂಡು ನಾವು ಹೋಗ್ತೀವಿ. ತಾ ಈ ಪುರಸಭೆ ವ್ಯಾಪ್ತಿಯ ಜನತೆಗೆ ಒಂದು ಒಳ್ಳೆ ಮೆಸೇಜ್ ಕೊಡ್ಬೇಕು.
Okay okay sir, okay sir, okay
ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಕಾರ್ಯಾಧ್ಯಕ್ಷರು ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಮೇಡಮ್ ಅವರು ಅತ್ಯುತ್ತಮ ಕೆಲಸ ಮಾಡಬೇಕು.
ಹಾಂ
ಯಾಕಂದರೆ ಜಿಲ್ಲಾ ಅಧ್ಯಕ್ಷರು ನಮ್ಮ ಲಚ್ಚೂರು ಇರೋದ್ರಿಂದ ಇಡೀ ಜಿಲ್ಲೆಯಲ್ಲಿ ಕೂಡ ಎಲ್ಲ ನಗರಸಭೆ, ಪುರಸಭೆಗಳು ಕೂಡ ಕಾಂಗ್ರೆಸ್ ಮಟ್ಟಕ್ಕೆ ಎಲ್ಲ ರೀತಿಗಳಲ್ಲೂ ಗ್ಯಾರಂಟಿಗಳ ಯೋಜನೆಗಳ ಬಗ್ಗೆ ಎಲ್ಲ ಭಾಳಷ್ಟು ಅಭಿವೃದ್ಧಿ ಕೆಲಸಗಳು ಕೂಡ ಮಾಡಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಮಾಲೂರು ಪುರಸಭೆ ಏನು ಮೇ ಅವರ ಪತ್ನಿಯವರಾದಂಥ ವಿಜಯಲಕ್ಷ್ಮಿ ಮೇಡಮ್ ಅವರು ಏನು ಅಧ್ಯಕ್ಷರಾಗಿದ್ದಾರೆ, ಅವ್ರಿಗೆ ಭಾಳಷ್ಟು ಅನುಭವಗಳು ಇರೋದ್ರಿಂದ ಈ ಮಾಲೂರು ತಾಲೂಕಿನ ಅಭಿವೃದ್ಧಿ ಹೆಚ್ಚಿನ ರೀತಿಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಗಳಲ್ಲಿ ಕೆಲಸ ಮಾಡಬೇಕು, ಅವರು ಹೆಚ್ಚಿನ ರೀತಿಗಳಲ್ಲಿ ಎಲ್ಲ ತಗೋಬೇಕು ಜಿಲ್ಲಾ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು ಅಂತ ಹೇಳ್ತಾ.
ವಿಜಯ ಸರ್ ಮಾಲೂರು ಪಟ್ಟಣ.
ಇವತ್ತಿನ ಕೋಲಾರ ಜಿಲ್ಲೆಯ ಒಂದು ಸುದಿನ. ನಮ್ಮ ಮಿತ್ರ ಲಕ್ಷ್ಮೀನಾರಾಯಣ ಅವರ ಧರ್ಮಪತ್ನಿಯವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು, ಇಡೀ ವಿಜಯಲಕ್ಷ್ಮಿ ಅವರು ಆಯ್ಕೆಯಾಗಿರ್ತಕ್ಕಂಥದ್ದು ಇಡೀ ಜಿಲ್ಲೆಗೆ ಒಂದು ಹೊಸ ಸಂದೇಶವನ್ನು ಕಾಂಗ್ರೆಸ್ ಪಕ್ಷದಿಂದ ಶಾಸಕರಾದ ನಂಜೇಗೌಡರ ನೇತೃತ್ವದಲ್ಲಿ ಎಲ್ಲರೂ ಕೂಡ ಇದೊಂದು ಸಂತಸ ಸುದ್ದಿ ಅಂತ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಮಾಲೂರು ನಗರದ ಎಲ್ಲ ಪುರಸಭಾ ಸದಸ್ಯರುಗಳಿಗೆ ಪಕ್ಷದ ವತಿಯಿಂದ ನಾನು ಅನೇಕ ಅನೇಕ ನಮಸ್ಕಾರಗಳನ್ನು ತಿಳಿಸ್ತೇನೆ.
ಅಣ್ಣ ಸ್ವಲ್ಪ ಹಿಂದೆ ಬಾಣ, ಬಾಣ ಬರ್ರಿ, ಎಲ್ಲ ಬರ್ರಿ.
ಅವರು ಎಲ್ಲ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಹಾಗಾಗಿ ನಮ್ಮ ನಾಯಕರಾದಂಥ ಕೆ ಎಚ್ ಮುನಿಯಪ್ಪನವರು ಲಕ್ಷ್ಮೀನಾರಾಯಣವ್ರಿಗೆ ಸದಾ ಆಶೀರ್ವಾದವನ್ನು ನೀಡ್ತಾ ಇದ್ರು. ಈ ಕ್ಷೇತ್ರದ ಶಾಸಕರಾದ ನಂಜೇಗೌಡರು ಕೆ ಎಚ್ ಮುನಿಯಪ್ಪನವರ ಒಂದು ಆಶೀರ್ವಾದದಿಂದ ಎರಡು ಸಾರಿ ಶಾಸಕರಾಗಿ ಅತ್ಯಂತ ಉನ್ನತ ಸ್ಥಾನದ ಅನ್ನು ಅಲಂಕರಿಸಿ ಇಡೀ ರಾಜ್ಯದಲ್ಲಿ ಮಾದರಿಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಸಹೋದರಿಯಾದಂಥವರು ಈ ಒಂದು ಕ್ಷೇತ್ರದಲ್ಲಿ ಹೆಚ್ಚಿನ ಕೆಲಸವನ್ನಾಗಲಿ ಈಗಾಗಲೇ ಅವರ ಪತ್ನಿಯವರು ಲಕ್ಷ್ಮೀನಾರಾಯಣರು ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಆ ಹಾದಿಯಲ್ಲಿ ನಂಜೇಗೌಡರ ಆದೇಶದಂತೆ ಎಲ್ಲ ಸದಸ್ಯರ ವಿಶ್ವಾಸಕ್ಕೆ ಪಾತ್ರರಾಗಿ ನಗರದ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಲಿ ಅಂತ ನಾನು ಅವರಲ್ಲಿ ಮನವಿ ಮಾಡ್ತಾ, ನನಗೆ ಅವಕಾಶವನ್ನು ಕೊಟ್ಟಿದ್ದಕ್ಕೆ ಪತ್ರಕರ್ತರಿಗೆ ನಿಮ್ಗೆಲ್ರಿಗೂ ವಂದಿಸಿ ನನ್ನ ನಮಸ್ಕಾರ.
ಎಲ್ಲ ಈ ದಿನ ಮಾಲೂರು ನಗರಕ್ಕೆ ಒಂದು ಸುದಿನ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ನಮ್ಮ ಲಚ್ಚಿಯವರು ಸಿ ಲಕ್ಷ್ಮೀನಾರಾಯಣ್, ಜಿಲ್ಲಾಧ್ಯಕ್ಷ ಅಂತ ಸಿ ಲಕ್ಷ್ಮೀನಾರಾಯಣರವರು ಈಗಾಗಲೇ ಪುರಸಭೆಯ ಅಧ್ಯಕ್ಷರಾಗಿ ಅವ್ರು ಮಾಡಿರುವಂಥ ಕೆಲಸಗಳೆಲ್ಲ ನಮ್ಮ ಕಣ್ಮುಂದೆ ಇದೆ. ಆ ಮುಂದುವರಿಕೆಯಾಗಿ ಅವರ ಶ್ರೀಮತಿ ವಿಜಯಲಕ್ಷ್ಮಿ ಅವರು ಈ ಸಾರಿ ಪುರಸಭೆಯ ಅಧ್ಯಕ್ಷರಾಗಿರೋದು ನಮಗೆಲ್ಲ ಬಹಳ ಆನಂದವನ್ನು ಉಂಟು ಮಾಡಿದೆ. ವಿಶೇಷ ಏನು ಅಂತಂದರೆ, ಇಡೀ ಮಾಲೂರಿನ ಪುರಸಭೆಯ ಇತಿಹಾಸದಲ್ಲಿ ಅಧ್ಯಕ್ಷರಾಗಿ ಪತಿ ಪತ್ನಿ ಆಯ್ಕೆಯಾಗಿರೋದು ಇದು ಮೊದಲು. ಆದರೆ ಅಧ್ಯಕ್ಷ ಸ್ಥಾನಕ್ಕಾಗಿ ಅಧ್ಯಕ್ಷ ಸ್ಥಾನಕ್ಕಾಗಿ ಬಂದಂಥ ಸತ್ಯಪತಿಗಳು ಅಂದರೆ ಇವರಿಬ್ಬರೇನೆ. ಇವರ ಈ ಇರುವಂಥ ಬಹಳ ಕಡಿಮೆ ಸಮಯದಲ್ಲಿ ಮಾಲೂರಿನ ಅನೇಕ ಕೆಲಸಗಳು ಆಗಬೇಕಾಗಿರುವಂತಿದೆ. ದಯವಿಟ್ಟು ಅದು ನಮ್ಮ ನನ್ನ ಸಹೋದರಿ ವಿಜಯಲಕ್ಷ್ಮಿ ಅವರಿಗೆ ಆ ಕನಸು ಬಹಳ ಇದೆ.
ಇವತ್ತು ಒಂದು ವಿಶೇಷವಾದಂತಹ ದಿನ ನಮ್ಮ ಮಾಲೂರು ನಗರಕ್ಕೆ. ಯಾಕಂತಂದ್ರೆ ನಮ್ಮ ಧರ್ಮಪತ್ನಿಯವರಾದಂತಹ ಶ್ರೀಮತಿ ಎಸ್ ವಿಜಯಲಕ್ಷ್ಮಿ ಅವರು ಇಲ್ಲಿ ಪುರಸಭೆಯ ಅಧ್ಯಕ್ಷರಾಗಿ ಆಯ್ಕೆ ಆಗೋದಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಯಾಕಂತಂದ್ರೆ ನಾವು ಮೊದಲಿಂದಲೂ ಸಹ ಸುಮಾರು ಎರಡು ಸಾವಿರದ ತೊಂಬತ್ತೆಂಟರಿಂದ ಹಾ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ನಾನು ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಸತತವಾಗಿ ರಾಜಕಾರಣದಲ್ಲಿ ಇದ್ದೀನಿ. ಮತ್ತೆ ಹಾಗೇನೆ ನಾನು ನನಗೆ ಮುಖ್ಯವಾಗಿ ನಮ್ಮ ಸಾರೆಕೊಪ್ಪ ಬಂಗಾರಪ್ಪನವರ ಅವರ ಲೀಡರ್ಶಿಪ್ಪು ನನಗೆ ತುಂಬ ಇಷ್ಟ. ಯಾಕಂತಂದ್ರೆ ಅವರ ಅಭಿಮಾನಿ ನಾನು, ಅವರ ಶಿಷ್ಯ ನಾನು ಸಾರೆಕೊಪ್ಪ ಬಂಗಾರಪ್ಪನವರು, ಮತ್ತು ದೇವರಾಜ್ ಅರಸ್ರವರು, ಆಮೇಲೆ ನಮ್ಮ ಜಾಫರ್ ಶರೀಫ್ ಅವರು, ಇಂಥ ಎಲ್ಲ ದೊಡ್ಡ ದೊಡ್ಡ ಮಹನೀಯರ ಕೆಳಗಡೆ ನಾನು ಕೆಲಸ ಮಾಡಿದ್ದೀನಿ. ಹಾಗೆಯೇ ಹಿಂದುಳಿದ ವರ್ಗಗಳಿಗೆ ಇದು ವರ್ಗಗಳಿಗೆ ಶ್ರೇಯ ಶ್ರೇಯಸ್ಸಾಗಿ ಕೆಲಸ ಮಾಡಿದಂತಹ ದೇವರಾಜ್ ಅರಸ್ರವರು, ಇಂಥವನ್ನೆಲ್ಲ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಈ ಪುರಸಭಾ ಅಧ್ಯಕ್ಷ ಆಗೋದಕ್ಕೆ ಕಾರಣಕರ್ತರಾದಂತಹ ನಮ್ಮ ಮಾಲೂರಿನ ಜನಪ್ರಿಯ ಶಾಸಕ ಅಂತ ಶ್ರೀ ಕೆ ವೈ ನಂಜೇಗೌಡರು. ಯಾಕಂತಂದ್ರೆ ಅವರು ಒಂದು ಸಾಮಾಜಿಕ ನ್ಯಾಯದಡಿಯಲ್ಲಿ ಎಲ್ಲ ವರ್ಗಗಳಿಗೂ ಎಲ್ಲ ಜಾತಿಗಳಿಗೂ ಅವಕಾಶ ಅನ್ನೋ ಅವಕಾಶ ಆಗಲಿ ಅನ್ನೋ ಕಾರಣಕ್ಕೆ ಎಲ್ರಿಗೂ ಅವಕಾಶ ಕಲ್ಪಿಸ್ಕೊಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಮಾನ್ಯ ಶ್ರೀ ಕೆ ವೈ ನಂಜೇಗೌಡರಿಗೆ ಅರ್ಪಿಸ್ತಾ ಇದ್ದೀನಿ. ಹಾಗೆಯೇ ನಮ್ಮ ಮಾರ್ಗದರ್ಶಿಗಳಾದಂತಹ ಶ್ರೀ ಕೆ ಎಚ್ ಮುನಿಯಪ್ಪನವರು, ಮಾಜಿ ಮಂತ್ರಿಗಳು, ಸದಾ ಅವರ ಆಶೀರ್ವಾದ ನಮ್ಮ ಮೇಲೆ ಇರ್ತದೆ, ನಮ್ಮ ಕುಟುಂಬದ ಮೇಲೆ ಇದೆ. ಅವರು ಸಹ ಈ ಸಂದರ್ಭದಲ್ಲಿ ಅವನು ಸಹ ನೆನೆಸ್ಕೊಳ್ತಾ ಇದ್ದೀನಿ. ಹಾಗೆಯೇ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂತಹ ಶ್ರೀ ಬೈರತಿ ಸುರೇಶ್ ಅವರು, ಮತ್ತೆ ನಮ್ಮ ಮುಖ್ಯಮಂತ್ರಿಗಳಾದಂತಹ ಶ್ರೀ ಸಿದ್ದರಾಮಯ್ಯನವರು, ನಮ್ಮ ವಿಶೇಷವಾಗಿ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಾದಂತಹ ಶ್ರೀ ಡಿ ಕೆ ಶಿವಕುಮಾರ್ ಅವರು, ಆಮೇಲೆ ಸತೀಶ್ ಜಾರಕಿಹೊಳಿ ಅವರು, ಜೆ ಪರಮೇಶ್ವರ್ ಜಿ ಅವರು, ಇಂಥವನ್ನೆಲ್ಲ ನಾನು ಇಂಥ ಸಂದರ್ಭ, ಮತ್ತು ರಾಮಲಿಂಗಾರೆಡ್ಡಿ ಅವರು, ದಿನೇಶ್ ಗುಂಡೂರಾಯರು, ಖರ್ಗೆ ಸಾಹೇಬರು ನಮ್ಮ ಎ I C C ಅಧ್ಯಕ್ಷರು, ರಾಹುಲ್ ಗಾಂಧೀಜಿಯವರು, ಇಂಥವನ್ನೆಲ್ಲ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ತಾ ಇದ್ದೀನಿ. ಯಾಕೆಂತಂದ್ರೆ ಪಕ್ಷ ಅಂತಂದ್ರೆ ನಮಗೆಲ್ಲ ಪ್ರಾಣ. ಪಕ್ಷಕ್ಕೋಸ್ಕರ ನಾವು ನಿಜವಾಗ್ಲೂ ಸಹ ಸ್ವಂತ ಕೆಲಸಗಳು ಬಿಟ್ಬಿಟ್ಟು ಪಕ್ಷದ ಕೆಲಸ ಸಾರ್ವಜನಿಕವಾಗಿ ತೊಡಸ್ಕೊಂಡು ಒಂದೊಂದು ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದ್ವಿ. ಅದು ಈಗ ನಮ್ಮ ಪತ್ನಿಯವರಿಗೆ, ನಮ್ಮ ಎಸ್ ವಿಜಯಲಕ್ಷ್ಮಿಗೆ ಆ ಅವಕಾಶ ದೊರಕಿದೆ. ಏ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಮಾಲೂರು ನಗರಕ್ಕೆ ಏನು ಮೂಲಭೂತ ಸೌ- ಸೌಲಭ್ಯಗಳು ಅದು ಸಿಗಬೇಕು. ಅದೇ ರೀತಿಯಲ್ಲಿ ನಾವು ಎಲ್ಲ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಹಾಗೆಯೇ ಇನ್ನೊಂದು ವಿಶೇಷ ಏನಂತಂದ್ರೆ, ನಮ್ಮ ತಮ್ಮಯ್ಯ ಸರ್ ಅವರು ಹೇಳ್ದಂಗೆ ಇಡೀ ಮಾಲೂರು ಪುರಸಭಾ ಇತಿಹಾಸದಲ್ಲಿ ಮತ್ತು ಕೋಲಾರ ಜಿಲ್ಲೆಯ ಪುರಸಭೆ ಮತ್ತು ನಗರಸಭೆ ಇತಿಹಾಸದಲ್ಲಿ ಏನಂತಂದ್ರೆ ವಿಶೇಷ, ನಾನು ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಈ ನಮ್ಮ ಪುರಸಭೆಗೆ ಅಧ್ಯಕ್ಷನಾಗಿದ್ದೆ. ಇಪ್ಪತ್ತು ವರ್ಷಗಳ ನಂತರ ನಮ್ಮ ಶ್ರೀಮತಿಯವರು ಆ ಸ್ಥಾನ ಅಲಂಕರಿಸ್ತಾ ಇರುವಂಥದ್ದು ನಿಜವಾಗ್ಲೂ ಸಹ ನಮ್ಮ ಸಮುದಾಯಕ್ಕೆ ಮತ್ತು ಮಾಲೂರು ನಗರಕ್ಕೆ ಮತ್ತು ಎಲ್ಲ ನಮ್ಮ ಹಿತೈಷಿಗಳಿಗೆ, ಅಭಿಮಾನಿಗಳಿಗೆ, ನಮ್ಮ ಎಲ್ಲ ಮಿತ್ರರಿಗೂ ಸಹ ಇದೊಂದು ಖುಷಿ ಮತ್ತು ಸಂತೋಷ ತರುವಂಥ ವಿಚಾರ ಅಂತ ನಾವು ಮಾತು ಹೇಳ್ತಾ, ಮಾಜಿ ಪುರಸಭಾ ಅಧ್ಯಕ್ಷರುಗಳು, ಮಾಜಿ ಪುರಸಭಾ ಸದಸ್ಯರುಗಳು, ಇವರಿಗೆಲ್ಲ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ.